ನಮ್ಮ ಕಿಚ್ಚ ಬಾಸ್ ಬೆಳೆದ್ರೆ ಸ್ಯಾಂಡಲ್ವುಡ್ಡೇ ಬೆಳೆಯುತ್ತೆ ಅನ್ನೋಕೆ ಇಷ್ಟಪಡ್ತೀನಿ ಸರ್. ಮೂವಿ ಮಾತ್ರ ಭಾರಿ ಆಗೈತೆ. ಹಂಡ್ರೆಡ್ ಡೇಸ್ ಅಂದ್ರೆ ಪಕ್ಕಾ. ನಾನು ಡಿ ಬಾಸ್ ಫ್ಯಾನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸುದೀಪ್ ಫಿಲಮ್ಗೂ ಸಪೋರ್ಟ್ ಮಾಡಿ. ಅವರು ಫುಲ್ಲು ಫ್ರೆಂಡ್ಸು, ಭಾರಿ ಆಗಿರಬೇಕು, ಜಾಲಿ ಆಗಿರ್ಬೇಕು, ಎಲ್ಲ ಜಾಲಿ ಜಾಲಿ ಅಂದ್ಕೊಂಡಿರ್ಬೇಕು ಅಷ್ಟೇ. ಇವಾಗ ನಮ್ಮ ಬಾಸು ಮತ್ತು ಕಿಚ್ಚ ಬಾಸು ಒಂದಾಗಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್. ಬೇಗ ನಮ್ಮ ಬಾಸು ರಿಕವರ್ ಆಗಬೇಕು. ನಮ್ಮ ಬಾಸ್ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾರೆ. ಅವ್ರ ಅಮ್ಮ ಬೇರೆ ತೀರ್ಕೊಂಡಿದ್ದಾರೆ. ಅವ್ರು ಅವರು ಸಿಕ್ಕಾಪಟ್ಟೆ ನೋವಲ್ಲಿದ್ದಾರೆ. ಅದನ್ನ ನೋವನ್ನು ಅವರು ಕಡಿಮೆ ಮಾಡ್ಕೊಳ್ಳೋ ಶಕ್ತಿ ದೇವ್ರು ಕೊಡಲಿ ಅಂತ ದೇವ್ರ ಹತ್ರ ಬೇಡ್ಕೊತಿದ್ದೀನಿ ಸರ್.
ಬಂದು ನೋಡೋಕ್ಕಾಗತ್ತೆ, ಯಾಕಂದ್ರೆ ನಿಮ್ಗೆ ಕೇಳೋ ಎಲ್ಲ ಎಲಿಮೆಂಟ್ಸು ಇದೆ. ಅಂಡ್ ಸ್ವ್ಯಾಗಿಗೋಸ್ಕರ ನಾನ್ ಫ್ಯಾನ್ ನಾನ್ ಕಿಚ್ಚ ಸುದೀಪ್ ಫ್ಯಾನ್ಸ್ ಆದ್ರೂ ಪಕ್ಕಾ ಬಂದು ನೋಡ್ಬೋದು. ಸೊ ಡೈಲಾಗ್ ಹೇಳ್ತೀನಿ, ಮ್ಯಾಕ್ಸ್ ಹತ್ರ ಮಾತಾಡ್ತಿರ್ಬೇಕಾದ್ರೆ ಮ್ಯಾಕ್ಸಿಮಮ್ ಸೈಲೆನ್ಸ್ ಇರ್ಬೇಕು. ಆದ್ರೆ ಸೌಂಡ್ ಜೋರಾಗೇ ಇತ್ತು. ಸೊ ಅಲ್ಟಿಮೇಟ್ ಆಗಿ ಎಲ್ಲರೂ ಬಂದು ನೋಡ್ಬೋದು. ಅದೇ ಹೇಳದ್ನಲ್ಲ, ಮತ್ತೆ ಹೇಳ್ತಿರೋ ಹಂಗೆ ಕರ್ನಾಟಕ ಫ್ಯಾನ್ಸ್ ಅಂತ ಅಲ್ಲ, I mean like ಯಾರೋ ಬೇರೆ ಸ್ಟಾರ್ಸ್ಗಳನ್ನ ಇದು ಮಾಡೋದಲ್ಲ, ಇದು ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು.
ಇಷ್ಟು ದಿವಸ ವೆಯ್ಟ್ ಮಾಡಿದ್ದಕ್ಕೂ ವರ್ತ್ ಇದೆಯಾ?
ಇಷ್ಟು ದಿನ ವೇಟ್ ಮಾಡೋದಕ್ಕೆ ವರ್ತಿದೆ. ಇನ್ನೂ ವೇಟ್ ಮಾಡಿಸಿ ಫಿಲಮ್ ಬಂದಿದ್ರು ಅಲ್ಟಿಮೇಟ್ ಆಗಿ ವರ್ತಿದೆ. ನಾವೇನ್ ಪಕ್ಕ ಕಮರ್ಷಿಯಲ್ ಎಲಿಮೆಂಟ್ ಏನ್ ಕೇಳ್ತಿದ್ವೋ ಅದು ಮತ್ತೆ ಬಂದಿದೆ. ಏನ್ ಡಿಫ್ರೆಂಟ್ ಆಗಿ ವಿಕ್ರಾಂತ್ ರೋಣ ಅದು ಇದು ಅಂತ ಬೇರೆ ಏನೇನ್ ಮೂವೀಸ್ ತೆಗಿತಿದ್ರು, ಇದು ಪಕ್ಕ ಕಮರ್ಷಿಯಲ್ ತಗೊಳ್ಳೋ ಐಡಿಯಾ ಮಾತ್ರ ಪರ್ಫೆಕ್ಟ್ ಆಗಿದೆ. ಅಂಡ್ ಡೈರೆಕ್ಟರ್ದು ಮೆಚ್ಚಬೇಕು, ಸ್ಕ್ರೀನ್ ಪ್ಲೇ ಅಲ್ಟಿಮೇಟ್.